ಮೊದಲನೇದಾಗಿ ಎಲ್ಲ ಕರ್ನಾಟಕ ಜನತೆಗೆ ನಮಸ್ತೆ. ಇವತ್ತಿನ ದಿನ ನಾನು ಅಪ್ಪು ಸರ್ ಅವರ ಪುಣ್ಯ ಭೂಮಿಗೆ ಬಂದಿದ್ದೀನಿ. ನಾನು ಮಾತಾಡೋಕ್ಕಿಂತ ಮುಂಚೆ ಒಂದು ಜೈಕಾರ ಹಾಕ್ತೀನಿ, ಕೇಳಿಸ್ಕೊಳ್ಳಿ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಕಲಿಯುಗದ ಒಡೆಯನಿಗೆ, ಮುದ್ದು ರಾಜನಿಗೆ. ಇವಾಗ ನಾನು ಮಾತನ್ನ ಶುರು ಮಾಡ್ತೀನಿ. State full status, district full demand, all over India trending, ಈ ನಮ್ಮ ದೊಡ್ಡ ಮನೆ ಬ್ರ್ಯಾಂಡು. ಹುಟ್ಟಿದ್ದು ಅಪ್ಪುವಾಗೆ, ಬೆಳೆದಿದ್ದು ಯುವರ್ತ್ನನಾಗೆ, ಬದುಕಿದ್ದು ರಾಜ್ಕುಮಾರರಾಗಿ. ಯಾವುದೇ ಸ್ಟೆಪ್ ಆದ್ರೂ ಸಿಂಗಲ್ ಟ್ಯಾಕಲ್ ಮುಗಿಸೋ ಈ ನಮ್ಮ ನಾಟ್ಯ ಚಕ್ರವರ್ತಿ, ಡೂಬಿಲ್ದ ಮುಗಿಸೋ ಏಕೈಕ ಕಲಾವಿದ, ಸಾಹಸ ರತ್ನ, ಯಾವ್ದೇ ಕಾಂಟ್ರವರ್ಸಿ ಇಲ್ದರ ರಾಜರತ್ನ, ಅರವತ್ನಾಲ್ಕು ವಿದ್ಯೆಗಲ್ಲ ಇರೋರೊಬ್ರೆ ಬಸ್ಸು, ಅವರೇ ನಮ್ಮ ಅಪ್ಪು ಬಸ್ಸು. ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟಲ್ಲ, ಕರುನಾಡು ಕಂಡ ಅಜಾತ ಶತ್ರು, ನಗುಮುಖದ ಒಡೆಯ, ನೊಂದೋರ್ ಮನೆ ನಂದಾದೀಪ ಈ ನಮ್ಮ ಪರಮಾತ್ಮ, ಕರ್ನಾಟಕ ರತ್ನ doctor Puneeth Rajkumar and doctor Rajkumar. ಹಾಗೆ ಇನ್ನೂ ಎರಡು ಲೈನ್ ಹೇಳಕ್ ಇಷ್ಟಪಡ್ತೀನಿ. ಆ ದೇವರಿಗೂ ದಾನವರಿಗೂ ಆಗಿನ ಕಾಲದಲ್ಲಿ ಜಗಳ ಇತ್ತು. ಆ ದೇವರಿಗೂ ದಾನವರಿಗೂ ಆಗಿನ ಕಾಲದಲ್ಲಿ ಜಗಳ ಇತ್ತು. ಅದೇ ಸಮಯ ಕುಂಭಮೇಳದಲ್ಲಿ ನಾಲ್ಕನಿ ಅಮೃತ ಬಿತ್ತು. ಅದನ್ನೇ ಮಾಡ್ಕೊಂಡ್ಬಿಟ್ರು ನಮ್ಮ ಜನಗಳೆಲ್ಲ ಅವ್ರವ್ರ ಸೊತ್ತು. ಆದ್ರೆ ನಿಜವಾಗ್ಲೂ ಅಮೃತ ಕುಡ್ದಿದ್ದು ನಮ್ಮ ಕರ್ನಾಟಕದ ಮುತ್ತು.